ಇರಲಿ ಸರ್.
ಆಗ್ತಾ
ಹಾ, ಎಸ್, hagga. ಆ, ನಾ ಹೇಳಿದ್ನಲ್ಲ, ಅವಿನಾಶ್ ಅವರ ಒಂದು ಪ್ರಿಪರೇಷನ್, ಅವ್ರು ಹೇಗೆ ಕಥೆನ್ ಮಾಡ್ಕೊಂಡಿದ್ರು, ಪಾತ್ರಗಳು, ಪ್ರತಿಯೊಂದು ಪ್ರಾ- ಪಾತ್ರದ ಬಗ್ಗೆನೂ ತುಂಬಾ ಕ್ಲಾರಿಟಿ ಇತ್ತು ಅವರಲ್ಲಿ. ಅದು ತುಂಬಾ ಖುಷಿ ಕೊಡ್ತು. ಅಂಡ್ ಇನ್ನೊಂದು ಖುಷಿ ಕೊಡುವಂಥ ವಿಷಯ, ಯಂಗ್ಸ್ಟರ್ಸ್ ಅವ್ರುಗಳನ್ನ ಆ, ನಮ್ಮನ್ನ ಯೋಚನೆ ಮಾಡ್ತಾರೆ ಪಾತ್ರದಲ್ಲಿ ಅನ್ನೋದು ಕೂಡ. ಯಾಕಂದ್ರೆ ಕಲಾವಿದರಿಗೆ ಆಸೆ ಇರುತ್ತೆ, ಈ ತರ ಮಾಡ್ಬೇಕು, ಆ ತರ ಪಾತ್ರ ಮಾಡ್ಬೇಕು, ಈ ತರ ಸಿನಿಮಾ ಮಾಡ್ಬೇಕು ಅಂತ. ಬಟ್ ನಿರ್ದೇಶಕರು ಅವ್ರು ಕಲ್ಪನೆ ಮಾಡ್ಕೋಬೇಕಲ್ಲ ನಮ್ಮನ್ನ. ಸೊ ಅದು ಬಹಳ ಖುಷಿ ಕೊಡುವಂಥ ವಿಷಯ. ಆ, ಹಾಗಾಗಿ ನಾನು ಒಪ್ಕೊಂಡೆ. ಅಂಡ್ ಅವ್ರು ಪ್ರಿಪೇರ್ ಆಗಿದ್ದಿದ್ದು ನನ್ ಕಾನ್ಫಿಡೆನ್ಸ್ ಇತ್ತು. ಬಟ್ ನಾನು ಸೆಟ್ಗೆ ಹೋದಾಗ ತುಂಬಾನೇ ಸರ್ಪ್ರೈಸ್ ಆಯ್ತು, ಓಕೆ, ಇಷ್ಟು ಕ್ಲಿಯರ್ ಇದೆ. ಯಾಕಂದ್ರೆ Avinash was very clear, madam ಇದು ಡೈಲಾಗು, ಇಷ್ಟೇ ಎಕ್ಸ್ಪ್ರೆಷನ್, ಇಷ್ಟೇ ಇದು, this is what I want. So ಆರಾಮಾಗ್ಬಿಡ್ತು ಕೆಲಸ ಮಾಡೋಕ್ಕೆ. It was really nice. ಹೃದಯ ಹೃದಯ ಅಂದ hagga. ಆ್ಯಕ್ಚುಲಿ ನೀವು ಹೇಳೋ ತನಕ ಹ ಇಂದ ಹ ಗೊತ್ತಾಗಿಲ್ಲ ಅಲ್ವಾ? And totally different genres. ಒಂದೊಂದ್ಸರಿ ನಂಬಕ್ ಕಷ್ಟ ಆಗತ್ತೆ, ಓ ಇಷ್ಟೆಲ್ಲ ಆಯ್ತಾ, ಇಷ್ಟು ಟೈಮ್ ಆಯ್ತಾ, ಇಷ್ಟೆಲ್ಲ ಆಗಿದ್ಯಾ ನನ್ನ ಜೀವನದಲ್ಲಿ ಅಂತ. ಹದಿನೆಂಟು ವರ್ಷ ನನಗೆ ಹೃದಯ ಹೃದಯಾಗ ನಾನು ಮೇಕಪ್ ಹಚ್ಚಿದಾಗ. ಹದಿನೆಂಟು ತುಂಬಿತ್ತಮ್ಮ? ಹಾಂ, yes, just I had turned eighteen. So ಅಲ್ಲಿಂದ ಇವತ್ತಿಗೆ ನವೆಂಬರ್ ಬಂದರೆ ನಲವತ್ನಾಲ್ಕು ಆಗುತ್ತೆ ನನಗೆ. ಸೊ ಇಷ್ಟು ವರ್ಷ ಆಯ್ತಪ್ಪ ಅಂತ ಅನ್ಸುತ್ತೆ. ಬ- ನಾಣಿ ಸರ್ ಇಲ್ಲ ಇವಾಗ. ಆ್ಯಕ್ಚುಲಿ ಎಲ್ಲ ಪ್ರೆಸ್ ಮೀಟಲ್ಲೆಲ್ಲ ಹುಡುಗರು ಎಲ್ಲ ಇದ್ದಾಗ ಅವರೆಲ್ಲ ಹೇಳ್ತಾರೆ, ಮೇಡಮ್ ಇಪ್ಪತ್ತೈದು ವರ್ಷ ಆಗೋಯ್ತಾ ಮೇಡಮ್, ನನ್ಗಿನ್ನ ಇಪ್ಪತ್ನಾಲ್ಕು ವರ್ಷ ಅಂತಲ್ಲ. ಅಂದ್ರೆ ಆಹಾ ಏನೇ ಸರಿ ಇದೆ. ಆಮೇಲೆ ಚಿಕ್ಕ ವಯಸ್ಸಿಂದ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದಿದ್ದೀವಿ ಮೇಡಮ್, ಅದೊಂದು ರಿಯಾಕ್ಷನ್. ಅಯ್ಯೋ ನನಗೂ ಚಿಕ್ಕ ವಯಸ್ಸಿತ್ತಪ್ಪ ಕೆಲಸ ಸ್ಟಾರ್ಟ್ ಮಾಡಿದಾಗ ಅಂತ ನಾನು ಯಾವಾಗಲೂ ರೇಗಿಸ್ತೀನಿ, ಅದು ಯಾವಾಗಲೂ ಹೇಳ್ತಾರೆ. ಬಟ್ ಖುಷಿ ಕೊಟ್ಟಿದ್ದ ವಿಷಯ ಅಂದ್ರೆ ನಾಣಿ ಸರು ಎಲ್ಲರೂ ಹೇಳ್ತಿರುವಾಗ, ಏ ನಾನು ಅನುನ್ ಚಿಕ್ಕ ವಯಸ್ಸಿಂದ ನೋಡಿದೀನಿ ಅಂದ್ಬಿಟ್ಟು ಅಮ್ಮಂಗೆ ಇವತ್ತು ಏನು ಹೇಳಿದ್ರು ಅದನ್ನ ಅವತ್ತು ಹೇಳಿದ್ರು ನನ್ನ ಹತ್ರ. ನಿಮ್ಮ ಮನೆಗೆ ಬಂದಿದ್ದೆ ತಬ್ಲಾ ನುಡ್ಸೋಕ್ಕೆ, ಅಮ್ಮ ಯಾವುದೋ ಕಿರ್ಲೋಸ್ಕರಲ್ಲಿ ಯಾವುದೋ ಡ್ರಾಮಾ ಮಾಡ್ತಿದ್ರು ಹಾಗೆ ಅಂತ. ಅವಾಗ ನೀವು ಇಷ್ಟಿರ್ಬೋದೇನೋ ಅಂತ. ಅಯ್ಯೋ thank you Nani sir, ಖುಷಿ ಆಯ್ತು ಅಂತ ಅವ್ರಿಗೆ ರೇಗಿಸಿದ್ದುಂಟು ನಾನು. But anyway, I just ಹಾ
madam, ಈಗ ನೀವು ಇನ್ನೊಂದು ಸಿನಿಮಾದಲ್ಲಿ ರೌಡಿಯಾಗಿ ಮಾಡಿದ್ರಿ, ಮೆಲೋಡಿ ಡ್ರಾಮಾ.
ಹೌದು ಹೌದು, ಅದು ಕೂಡ ಹೊಸ ನಿರ್ದೇಶಕರು. ಅವ್ರನ್ನಂತೂ ನಾನು ಶಾಕ್ ಆಗಿ ಕೇಳ್ಬಿಟ್ಟೆ, ಏನಪ್ಪ ಈ ತರ ಸಿನಿಮಾ ನೀವು ನನ್ನನ್ನು ಯೋಚನೆ ಮಾಡಿದೀರಾ ಈ ತರ ಪಾತ್ರದಲ್ಲಿ ಅಂತ. ಮೆಲೋಡಿ ಡ್ರಾಮಾ ಅನ್ನೋ ಸಿನಿಮಾಲಿ.
ವಿಷಯ ಮುಗ್ದಿಲ್ಲ ಅಂದ್ರೆ ಇಲ್ಲಿ ಈ ಥರದ ಕ್ಯಾರೆಕ್ಟರ್ ಮಾಡಿದ್ದೀರಾ.
ಹಾ
ನೆಕ್ಸ್ಟ್ ನೀವು ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ ಏನಿದೆ ಅದರಲ್ಲಿ ಲೇಡಿ ಓರಿಯೆಂಟೆಡ್ ಸಿನಿಮಾ ಅದು ಹೇಗಿರ್ಬೋದು ಅನ್ನೋ ಕುತೂಹಲನೂ ಇದೆ.
ಹಾ ಎಸ್, ಗೊತ್ತಿಲ್ಲ. ನಾನು ಇಷ್ಟು ವರ್ಷಗಳಲ್ಲಿ ಏನು ಅವಕಾಶಗಳು ಬಂತು, ಏನ್ ಪಾತ್ರಗಳು ನನಗೆ ಸಿಕ್ತು, ಅದರಲ್ಲಿ ಉತ್ತಮ ಅನ್ಸಿದ್ದನ್ನ ಆಯ್ಕೆ ಮಾಡ್ಕೊಂಡು ಅಮ್ಮ ಆ, ಇವತ್ತಿಗೂ she helps me. ಅವ್ರಿಗೆ ಕತೆಗಳು ಹೇಳ್ತೀನಿ, ಈ ತರ ರೋಲು ಇವ್ರ ಜೊತೆ ಅವ್ರ ಜೊತೆ ಅಂತೆಲ್ಲ. ಸೊ ಮುಂಚೆಯಿಂದನೂ ನನಗೆ ಬಂದಂಥ ಅವಕಾಶಗಳಲ್ಲಿ ಯಾವ್ದು ಉತ್ತಮ ಅನ್ನಿಸ್ತೋ ಅದನ್ನ ಆಯ್ಕೆ ಮಾಡ್ಕೊಂಡು ಆ ಸಿನಿಮಾಗಳು ಮಾಡಿದೆ. ಈಗ ಹೊಸಬ್ರು ಇವರೆಲ್ಲ ಈ ತರ ಹೊಸ ಹೊಸ ಥಿಂಗ್ಸ್ ನನ್ನ ಹತ್ರ ತಗೊಂಡ್ ಬಂದಾಗ ತುಂಬಾ ಖುಷಿ ಆಗತ್ತೆ. ನಾನು ಅನ್ಕೊಂಡೇ ಇರ್ಲಿಲ್ಲ ಈ ತರ ಎಲ್ಲ ಗೆಟಪ್ ಅಲ್ಲಿ ನಾನು <laughs> ಕಾಣ್ಬೋದು ಅಂತ. ಅದನ್ನ ನನಸ್ ಮಾಡಿದಾರೆ ಅವಿನಾಶ್. ಇನ್ನ ಮುಂದಕ್ಕೆ ಆ, ಮುಂಚೆಯಿಂದ ಏನ್ ಹೇಳಿದ್ದೆ ಇವತ್ತು ಅದೇ ಹೇಳ್ತೀನಿ, ಕಲಾವಿದೆಯಾಗಿ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೇಕು, ನಿಮ್ಮೆಲ್ಲರ ಹತ್ರ ಶಬಾಷ್ ಅನ್ನಿಸ್ಕೋಬೇಕು ಅನ್ನೋ ಆಸೆ ಅದು ಹಾಗೆ ಮುಂದುವರಿಯುತ್ತೆ. ಆ, ಎಷ್ಟೊಂದ್ ಸರಿ ಸಿನಿಮಾ ಗೆಲ್ಲದೆ ಹೋದ್ರು ನೀವೆಲ್ಲರೂ ಅಟ್ಲೀಸ್ಟ್ ನಾನು ಮಾಡಿರೋ ಪಾತ್ರಕ್ಕೆ ಶಬಾಷ್ ಅಂದಿದ್ದೀರಾ, ಸೊ ಅದು ನ- ಆಗಿದ್ದುಂಟು. But still I really wish ನಮ್ಮ hagga ಸಿನಿಮಾ ಇಡೀ ಸಿನಿಮಾ ಶಬಾಷ್ ಅನ್ನಿಸ್ಕೊಳ್ಳುತ್ತೆ ಅಂತ ನಾನು ಆಶಿಸ್ತೀನಿ. ಎಸ್,
ಸುಮಾರು ಇಪ್ಪತ್ತೈದು ವರ್ಷದ ಜರ್ನಿಲಿ ನಿಮ್ಗೆ ಸದಾ ನೆನಪಿನಲ್ಲಿ ಉಳಿಯುವಂಥ ವಿಚಾರ ಏನು?
ಹೌದು, ಸಾರಿ, ನನಗೆ ಸದಾ I think ಕನ್ನಡಿಗರು ನನಗೆ ತೋರಿಸುವಂತ ಪ್ರೀತಿ, ನನ್ನ ಮನೆ ನಮ್ಮನೆ ಹುಡುಗಿ, ಅಯ್ಯೋ ನಮ್ಮ ಅನೂಪ ಅಂತಾರಲ್ಲ, ಅದು ನಾನು ಅಚೀವ್ ಮಾಡಿರೋ ಗ್ರೇಟೆಸ್ಟ್ ಅಚೀವ್ಮೆಂಟ್ ಅಂತ ನನಗನ್ಸುತ್ತೆ.
ನೆನಪಿನಲ್ಲಿ ಉಳಿಯುವಂಥ ವಿಚಾರ.
ಯಾಕಂದ್ರೆ ಯಾವಾಗ ಅದು ನನಗೆ ರಿಯಲೈಸ್ ಆಯ್ತು ಅಂದ್ರೆ, ಕೋವಿಡ್ ಸಮಯದಲ್ಲಿ ಮಾಸ್ಕ್ ಹಾಕೊಂಡು ಹೋಗೋವಾಗ್ಲೂ ಬರೀ ಕಣ್ಣಿಂದ ಗುರ್ತು ಹಿಡಿದು ಎಲ್ಲಿ ಮಾಸ್ಕ್ ತೆಗೀರಿ ಅನು ತಾನೇ ನೀವು ಅನ್ನೋರಲ್ಲ, ಅದು ನಾನು ಗಳಿಸಿದ್ದು ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂತ ನನ್ನ ಪ್ರಕಾರ, ಕನ್ನಡಿಗರ ಪ್ರೀತಿ.
ಟ್ವೆಂಟಿ ಫೈವ್ ಇಯರ್ಸ್ ಅಲ್ಲಿ ನೀವು ಮಾಡಿರೋ ಸಿನಿಮಾ ಫೇವ್ರೆಟ್ ಸಿನಿಮಾ ಯಾವುದು?
ಓ, ಇದು Raghu sir question.
ನೀನ್ ಯಾ ನೀವ್ ಪ್ರಶ್ನೆ
Twenty five years ಅಲ್ಲಿ ನೀವು ಮಾಡಿರುವಂತ ಸಿನಿಮಾಗಳಲ್ಲಿ ಫೇವ್ರೆಟ್ ಸಿನಿಮಾ ಯಾವುದು?
ಅಲ್ಲ, ನೀವು ನೀವು ಪ್ರೆಸ್ನವ್ರ ಜೊತೆ ಸುಬ್ಬು ಅವ್ರ ಜೊತೆ ಎಲ್ಲ ಯಾವಾಗ ಸೇರ್ಕೊಂಡ್ರಿ ಅಂತ ಗೊತ್ತಿಲ್ಲ.
ಅವರು ಅವ್ರು ಇವತ್ತು ಬೇರೆ ಝೋನ್ ಅಲ್ಲಿ ಇದ್ದಾರೆ. ಇಲ್ಲಿ ನಿರ್ದೇಶಕರು hagga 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 ಅಂತ ಕಿರಿಚ್ತಾ ಇದ್ದಾರೆ.
Favourite cinema actually Avi, very sorry Avi, but favourite cinema will always be Hrudaya Hrudaya. But next favourite ಅಂದ್ರೆ ಅವಿದು hagga, because ನಾಡಿದ್ದು ರಿಲೀಸ್ ಆಗ್ತದೆ ಅಂತ.
ಯಾರೋ ಒಬ್ರು ಲೇಡಿ ಜೊತೆ ಒಂದು ಸಿನಿಮಾ ಮಾಡಿದ್ರು.
ಎಸ್ ಎಸ್ ನಾನು ಆಕ್ಚುಲಿ ತಪ್ಪಾಗುತ್ತೋ ಏನೋ ಹೇಳಿದ್ರೆ ಗೊತ್ತಿಲ್ಲ ನನಗೆ, ಬಟ್ ನನಗೆ ತುಂಬ ಖುಷಿ ಕೊಟ್ಟಿರುವಂಥ ವಿಷಯ ಆ, ಹೆಣ್ಣು ಮಕ್ಕಳು ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿರೋದು. ಆ, ನಿರ್ ನಿರ್ದೇಶಕಿಯರು ಬಹಳ ಕಡಿಮೆ, ನಾಲ್ಕೈದು ಜನ ಅಷ್ಟೇ. ಅದರಲ್ಲಿ ಕವಿತಾ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಕವಿತಾ ಲಂಕೇಶ್ ಅವ್ರ ಜೊತೆ. ಆ, ನಾ ರಾಜ್ಯ ಪ್ರಶಸ್ತಿ ಅಲ್ಲ ರಾಷ್ಟ್ರ ಪ್ರಶಸ್ತಿ ಗೆದ್ವಿ ಪ್ರೀತಿ ಪ್ರೇಮ ಪ್ರಣಯಗೆ. ಆ, ಸಾರಾ ವಜ್ರ ಅನ್ನೋ ಒಂದು ಸಿನಿಮಾ ಇತ್ತೀಚೆಗೆ ಶ್ವೇತಾ ಶೆಟ್ಟಿ ಅವ್ರ ಜೊತೆ ಬಂದೆ. ಆ ಸಿನಿಮಾ ನೋಡೋಕ್ಕೂ ಬಂದಿದ್ರು ಪ್ರಿಯಾಂಕಾ ಅವರು. She came, watch the film and she encourage me and went. So ಆ ರೀತಿ ಹೆಣ್ಮಕ್ಳ ಜೊತೆ ಕೆಲಸ ಮಾಡಿದ್ದು ಆ, ತುಂಬಾ ಖುಷಿ ಕೊಟ್ಟಿರುವಂಥ ವಿಷಯ. ಇನ್ನೂ ಜಾಸ್ತಿ ಹೆಣ್ಮಕ್ಳು ಟೆಕ್ನಿಕಲ್ ಸೈಡಲ್ಲಿ ಬರಬೇಕು ನನ್ನ ಆ, ನಮ್ಮ ಇಂಡಸ್ಟ್ರಿಗೆ ಅನ್ನೋದು ನನ್ನ ಆಸೆ.
ಯಾವ್ದಾರ ಒಂದು ಸಿನಿಮಾ ಹಿಟ್ಟಾದ್ರೆ ಮತ್ತೆ ಮತ್ತೆ ಅದೇ ಥರ ಪಾತ್ರಗಳು
ಹ್ಮ್ ಹ್ಮ್ ಹೌದು.
ಈ ಪಾತ್ರ ಚೆನ್ನಾಗಿ ಇಷ್ಟ ಆದ್ರೆ ತುಂಬಾ ಜನ ಅದೇ ಥರ
ನನ್ನ ಕಥೆ ಚೆನ್ನಾಗಿದ್ರೆ, ಆ, ಒಂದು ಪಾತ್ರ ಚೆನ್ನಾಗಿದ್ರೆ I will I will do it. ನನ್ಗೆ ಯಾವುದೇ ಸಿನಿಮಾ ಇರ್ಬೋದು, ಒಂದು ಸೀನ್ ಇರ್ಬೋದು, ಒಂದು ಹಾಡು ಇರ್ಬೋದು, ಅಥವಾ ಇಡೀ ಚಿತ್ರದಲ್ಲಿ ಪಾತ್ರ ಇರ್ಬೋದು, ಆ ಪಾತ್ರವನ್ನ ನಾನು ಮಾಡಿ ಅದ್ರ ಕೆಲಸ ಮಾಡಿ ಅದರಲ್ಲಿ ನಿಮ್ಮೆಲ್ರಿಗೂ ಮೊದಲು ನೀವೆಲ್ಲರೂ ಶಬಾಷ್ ಅನ್ನೋದು, ಪ್ರೆಸ್ನವ್ರು ನೋಡಿ ಅದಕ್ಕೊಂದು ಅವಾಗಿರೋದು. ಇವಾಗ ಅಫ್ಕೋರ್ಸ್ ಸೋಷಿಯಲ್ ಮೀಡಿಯಾ ತುಂಬ ಬೆಳೆದ್ಬಿಟ್ಟಿದೆ. ಅಮ್ಮ ವೆಯ್ಟ್ ಮಾಡೋರು ಪೇಪರ್ ತೆಗೆದು ಎಲ್ಲ ಸರ್ ಎಲ್ಲ ಬರ್ದಿರೋ ರಿವ್ಯೂಸ್ ಓದಿ ನನಗೆ ಹೇಳಕ್ಕೆ, ನೋಡು ಹಿಂಗೆ ಹೇಳಿದಾರೆ, ಹಿಂಗೆ ಬರ್ದಿದ್ದಾರೆ ಅಂತ, ಆ, ಈ ಥರ ಇಂಪ್ರೂವ್ ಮಾಡ್ಕೋಬೇಕು ಅಂತೆಲ್ಲ. ಸೊ ನೀವೆಲ್ಲ ಶಬಾಷ್ ಅಂತೀರಾ ಅಂತ ನನಗೆ ಅನ್ಸಿದ್ರೆ ಖಂಡಿತ ಆ ಪಾತ್ರ ಮಾಡ್ತೀನಿ. ಆ ಟೀಮ್ ಚೆನ್ನಾಗಿರ್ಬೇಕು, ಟ್ಯಾಲೆಂಟ್ ಇರಬೇಕು. ಅಂದ್ರೆ ಇವತ್ತಿಗೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದಾಗ ಅದು ಜನರಿಗೆ ಮುಟ್ಟಬೇಕು, ಅದರಿಂದ ಒಂದು ಯಶಸ್ಸು ಸಿಗ್ಬೇಕು ಅನ್ನೋದು ನನ್ನ ಆಸೆ. ಯಾಕಂದ್ರೆ ರಾಜ್ ಅಂತವರು ಬಹಳ ಆಸೆ ಪಟ್ಟು ಕಷ್ಟಪಟ್ಟು ಅವರು ಹೇಳ್ತಾ ಇದ್ರು ಅವತ್ತು, ಸರ್ ನಾನು ಕಷ್ಟಪಟ್ಟು ಗಳಿಸಿರೋ ದುಡ್ಡು ನಾನು ಇಲ್ಲಿ ತಂದು ಸಿನಿಮಾ ಮಾಡಿದ್ದೀನಿ ಅಂತ, which is so true. ನನ್ನ ಆಸೆ ಏನು ಅಂತಂದ್ರೆ ಫಸ್ಟು ಅವ್ರು ಹಾಕೋ ಹಣಕ್ಕೆ ನ್ಯಾಯ ಆಗ್ಬೇಕು. ಅಂದ್ರೆ ಒಂದು ಒಳ್ಳೆ ಕತೆ ಹೇಳ್ಬೇಕು, ಒಂದು ಒಳ್ಳೆ ಸಿನಿಮಾ ಬರಬೇಕು, ಆ ಒಳ್ಳೆ ಸಿನಿಮಾ ಜನರನ್ನ ಮುಟ್ಬೇಕು, ಜನರನ್ನ ಮುಟ್ಟಿ ಆ ಸಿನಿಮಾ ಜನ ಥಿಯೇಟರ್ಗೆ ಬಂದು ನೋಡಿ ರಾಜ್ ಮತ್ತೆ ಇನ್ನ ಮೂರ್ ಸಿನಿಮಾ ಮಾಡಿದ್ರೆ ಎಷ್ಟು ಜನಕ್ಕೆ ಕೆಲಸ ಆಗತ್ತೆ, ಸಣ್ಣ ಕನ್ನಡ ಚಿತ್ರರಂಗಕ್ಕೊಂದು ಆಮ್, ದಾರಿ ಮಾಡ್ಕೊಟ್ಟಂಗಾಗತ್ತೆ. ಆ ಥರ ನನ್ನ ಆಸೆ. So the industry should grow, ಎಲ್ಲರೂ ಬೆಳಿಬೇಕು. ಇವಾಗ ನಾನು ಮೀಡಿಯಾದವ್ರಿಗೂ ಎಲ್ಲರೂ all of us are one family ಅಲ್ವಾ? ಸಿನಿಮಾ ಅಂದಿದ ತಕ್ಷಣ ಎಲ್ಲ ಡಿಪಾರ್ಟ್ಮೆಂಟ್ಸು ಒಟ್ಟಿಗೆ ಬರುತ್ತೆ, ಟೆಕ್ನಿಷಿಯನ್ಸು, ಆರ್ಟಿಸ್ಟ್, ಬರೀ ಮುಖ ಕಾಣೋದು ಕಲಾವಿದರದಿರ್ಬೋದು, ಆದ್ರೆ ಅದ್ರ ಹಿಂದೆ ಎಷ್ಟು ಜನ ಇದ್ದಾರೆ, ಎಷ್ಟು ಟೆಕ್ನಿಷಿಯನ್ಸ್ ಇದ್ದಾರೆ, ಎಷ್ಟು ಜನ ಕೆಲಸ ಆಗತ್ತೆ. ಸೊ ಒಳ್ಳೆ ಸಿನಿಮಾಗಳು, ಅದ್ರ ಜೊತೆಗೆ ನಮ್ ಕನ್ನಡದವರು ಬಂದು ನಮ್ ಸಿನಿಮಾ ನೋಡಿ ಆ ಎಂತ ಒಳ್ಳೆ ಕನ್ನಡ ಸಿನಿಮಾಪ ಅಂದಾಗ ಎಲ್ರು ಗೆದ್ವಿ ಅಂತ ನನ್ನ ಭಾವನೆ.
ಮೊದಲನೇ ಸಿನಿಮಾ ಮೊದಲನೇ ಇಂಟರ್ವ್ಯೂ ಶಿವ ಶಿವರಾಜ್ ಕುಮಾರ್ ಅವರು ನಾನು ಹೊಸಬ್ರು ಅಂತ ಅಂದ್ಬಿಟ್ಟು ಏನೋ ಸೇರಿಸ್ಕೊಂಡು ಬರ್ತಾ ಇಲ್ಲ ಇಂಡಸ್ಟ್ರಿಗೆ.
ಹ್ಮ್ ಅಲ್ವಾ? ಯಾ,
ಇವತ್ತು ಹೊಸಬ್ರ ಜೊತೆ ಕೆಲಸ ಮಾಡ್ತಿದ್ದೀರಾ, ಹೇಗೆ ಅನ್ಸುತ್ತೆ ನಿಮಗೆ?
ಇವತ್ತು ಅದೇ ಹೇಳ್ತೀನಿ ನಾನು, ಇವತ್ತು ಅದೇ ಹೇಳ್ತೀನಿ. ಶಿವಣ್ಣ ಅವತ್ತು ನ್ಯೂ ಕಮರ್ ಜೊತೆ ಮಾಡಲ್ಲ, ನನ್ನ ಐವತ್ತೆರಡನೇ ಸಿನಿಮಾ ಎಸ್ಟಾಬ್ಲಿಷ್ಡ್ ಹೀರೋಯಿನ್ ಯಾರು ಬೇಕು ಅಂದಿದ್ರೆ ಪ್ರಾಬ್ಲಿ annu brabakar ಆಗಿ ಪಾರ್ವತಮ್ಮ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋ ಒಂದು ಆ, ಅವಕಾಶನೇ ಸಿಗ್ತಾ ಇರ್ಲಿಲ್ಲ ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾನು ನ್ಯೂ ಕಮರ್ಸ್ ಜೊತೆ ವರ್ಕ್ ಮಾಡ್ಬೇಕು ಅಂದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಮುಂಚೆಯಿಂದ ಮಾಡ್ಕೊಂಬಂದಿದ್ದೀನಿ, ಅದಕ್ಕೆ ಗಣೇಶ್ ಸರ್, ಸುಬ್ಬು ಸರ್ ಎಲ್ಲ ಹೇಳ್ತಾರೆ ಅನ್ಸುತ್ತೆ. ಮುಂಚೆಯಿಂದ ನಾನು ಹೊಸ ಹೀರೋಗಳು ಫಸ್ಟ್ ಟೈಮ್ ಇವ್ರ ಜೊತೆ ಮಾಡ್ತಾ ಇದ್ದೀರಾ, ಇವ್ರು ಯಾರು, ಇವ್ರ ಪರಿಚಯನೇ ಇಲ್ವಲ್ಲ, ಇವ್ರ ಜೊತೆ ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತಿದ್ದಾರೆ, I am working ಅಂತ ಯಾವಾಗ್ಲೂ ಹೇಳ್ತಾ ಇದ್ದೆ. ಇವತ್ತಿಗೂ ಅದೇ ಕಂಟಿನ್ಯೂ ಆಗುತ್ತೆ, ಇವತ್ತು ಖುಷಿ ಆಗುತ್ತೆ ಅಷ್ಟೇ. ಆ, ಅವಿನಾಶ್ ಎಲ್ಲ they think of me ಅಂತ ಖುಷಿ ಆಗುತ್ತೆ.
ಪಾರ್ವತಮ್ಮ ಬರ್ಕೊಂಬಂದಿರೋ ಹೀರೋಯಿನ್ ಎಲ್ಲ ಇಂಡಸ್ಟ್ರಿಗೆ ಎಲ್ಲ ಲಕ್ಕಿ ಹ್ಯಾಂಡ್ ಅಂತಾರೆ.
ಹಾ, ಖಂಡಿತ. ನಾ ಹೇಳಿದ್ನಲ್ಲ, ನನ್ನ ತಂದೆ ತಾಯಿ ಸಮಾನ ಅವರಿಬ್ರು. ಆ ಅನ್ನಪೂರ್ಣಾಗಿ ಇವ್ರು ಜನ್ಮ ಕೊಟ್ಟಿದ್ದು, ಅನುಪ್ರಭಾಕರ್ ಅವ್ರು ಜನ್ಮ ಕೊಟ್ಟಿದ್ದು. ಅನುಶ್ರೀ ಅಂತ ಹೆಸರಿಡ್ತೀನಿ ಅಂದಿದ್ರು ಅಮ್ಮ. ಮಾಲಾಶ್ರೀ ಆಯ್ತು, ನೆಕ್ಸ್ಟ್ ನಿಂಗೆ ಅನುಶ್ರೀ ಅಂತ ನಾ ಹೇಳ್ದೆ. ಅಮ್ಮ ಪ್ಲೀಸ್ ಅಮ್ಮ, ಆ, ಗಾಯತ್ರಿ ಪ್ರಭಾಕರ್ ಗಾಯತ್ರಿ ಪ್ರಭಾಕರ್ ಅಂತ ಎಲ್ಲರೂ ಪರಿಚಯ, ನಾನು ಅನುಪ್ರಭಾಕರ್ ಅಂತ ಇಟ್ಕೊಂಡು. ಹೌದಾ, ಅನುಪ್ರಭಾಕರ್ ಅಂತಾನೆ ಬೇಕಾ ನಿಂಗೆ ಅಂತಂದ್ರು. ಪ್ಲೀಸ್ ಹೌದು ಅಂದೆ. ಟೈಟಲ್ ಮಾಡ್ಸೋವಾಗ್ಲೂ ಫೋನ್ ಮಾಡಿದ್ರು, ಏನು ಗಾಯತ್ರಿ ಅದು ಅನುಪ್ರಭಾಕರ್ ಅಂತಾನೆ ಹಾಕ್ಸ್ಲಾ, ಹೊಸ ಪರಿಚಯ ಅಂತ ಅಂತ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊಂಡಿದ್ದು. ಜೀವನ ಪೂರ್ತಿ ಅವ್ರಿಗೆ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನಾನು ಇವತ್ತು ಏನೇ ಆಗಿದ್ರು ಅನುಪ್ರಭಾಕರ್ ಆಗಿ ನಾನು ಏನೋ ಮಾಡಬೇಕು ಜೀವನದಲ್ಲಿ, ಇನ್ನೇನೋ ಓದಬೇಕು, ಏನೇನೋ, ಬಟ್ ಜೀವನದ ಒಂದು ಡೆಸ್ಟಿನಿ ಇನ್ನೆಲ್ಲೋ ಕರ್ಕೊಂಡ್ಬಂತು. ಅದಕ್ಕೆ ಅಮ್ಮ ಪಾರ್ವತಮ್ಮ ಅವರು, ಅಪ್ಪಾಜಿ ಅವರೇ ಕಾರಣ. ಜೀವನ ಪೂರ್ತಿ ಅವ್ರಿಗೆ ಚಿರಋಣಿ ಆಗಿರ್ತೀನಿ.
Super super super, thank you so much.
Thank you so much. Thank you.